ಕ್ರೀಡಾಕ್ಕೆ ಸಂಬಂಧಪಟ್ಟಂಗೆ.
ಹದಿನಾರು ಹದಿನೇಳರಂದು ಧಾರವಾಡ ಗ್ರಾಮೀಣ ಮಂಡಳದಲ್ಲಿ ಸಂಸದರ ಕ್ರೀಡಾ ಮಹೋತ್ಸವವನ್ನು ಆಯೋಜಿಸಲಾಗಿದೆ. ಗುಂಪು ಆಟ ಮತ್ತು ವೈಯಕ್ತಿಕ ಆಟಗಳು. ಮತ್ತು ಗುಂಪು ಆಟ ಅಂದರೆ ವಾಲಿಬಾಲು, ಖೋ ಖೋ ಮತ್ತು ಕಬಡ್ಡಿ. ವೈಯಕ್ತಿಕ ಆಟ ಅಂದರೆ hundred metre running plus eight hundred metre running, high jump, long jump, ಆಮೇಲೆ ಗುಂಡು ಎಸೆತ. ಈ ಒಂದು ಕ್ರೀಡೆಗಳನ್ನು ಈ ಒಂದು ಕ್ರೀಡಾ ಮಹೋತ್ಸವದಲ್ಲಿ ಇಟ್ಟುಕೊಳ್ಳಲಾಗಿದೆ. ಸಾಕಷ್ಟು ಜನ ಈಗಾಗಲೇ ಆನ್ಲೈನ್ ರಿಜಿಸ್ಟ್ರೇಷನನ್ನು ಮಾಡಿದ್ದಾರೆ. ಒಂದು ಒಳ್ಳೆಯ ಜನರ ಸ್ಪಂದನೆಯೂ ಸಿಗ್ತಾ ಇದೆ. ಗ್ರಾಮೀಣ ಪ್ರತಿಭೆಗಳನ್ನು ಹುಡುಕಿ ನಾವು ದೇಶ ಮಟ್ಟದಲ್ಲಿ ಒಯ್ಯಬೇಕನ್ನುವಂಥ ಕನಸು ಏನು ಮೋದಿಯವ್ರದ್ದಿದೆ, ಅದಕ್ಕಾಗಿ ಎಲ್ಲರೂ ಸಹಿತ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ನಮ್ಮ ನೆಚ್ಚಿನ ಸಂಸದರಾದಂಥ ಪ್ರಹ್ಲಾದ್ ಜೋಶಿಯವರು ಇಡೀ ಜಿಲ್ಲೆಯಾದ್ಯಂತ ಪ್ರತಿಯೊಂದು ತಾಲೂಕಿನಲ್ಲಿಯೂ ಕೂಡ ಕ್ರೀಡಾ ಮಹೋತ್ಸವವನ್ನು ಪ್ರತಿ ವರ್ಷ ಆಚರಣೆ ಮಾಡುವ ಮುಖಾಂತರ ದೇಶೀಯ ಕ್ರೀಡೆಯನ್ನು ಪ್ರೋತ್ಸಾಹಿಸುವಂಥದ್ದು ಮತ್ತು ಹಳ್ಳಿಯ ಪ್ರತಿಭೆಗಳನ್ನು ಹೊರಹೊಮ್ಮಿಸಿ ಅವನ್ನ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಹಾಗೂ ದೇಶ ಮಟ್ಟದಲ್ಲಿ ಪ್ರಜ್ವಲಿಸುವಂತೆ ಮಾಡುವಂಥ ಉದ್ದೇಶ ಈ ಕ್ರೀಡೆಯದಾಗಿದೆ. ಅದಕ್ಕೋಸ್ಕರ ಇದೇ ಹದಿನಾರು ಮತ್ತು ಹದಿನೇಳನೇ ತಾರೀಕಿನಂದು, ಹದಿನಾರಕ್ಕೆ ಪ್ರಾರಂಭ, ಹದಿನೇಳಕ್ಕೆ ಸಮಾರೋಪ, ಎರಡು ದಿನ ಈ ಕ್ರೀಡಾ ಮಹೋತ್ಸವದ ಪ್ರಾರಂಭದ ಹಂತದಲ್ಲಿ ಪ್ರತಿಯೊಬ್ಬರು ಕೂಡ ಗುಂಪು ಆಟಗಳನ್ನು ಆಡುವಂಥವರಾಗಿರ್ಬೋದು, ವೈಯಕ್ತಿಕ ಆಟಗಳನ್ನು ಆಡುವಂಥವರಾಗಿರ್ಬೋದು, ಖೋ ಖೋ, ವಾಲಿಬಾಲು ಬೇರೆ ಬೇರೆ ತಂಡ ಮುಖಾಂತರ ಹಾಗೂ ವೈಯಕ್ತಿಕವಾಗಿ ರನ್ನಿಂಗು, ಜಾವ್ಲಿನ್ ಥ್ರೋ, ಗುಂಡು ಎಸೆತ, ಹಿಂಗೆ ಬೇರೆ ಬೇರೆ ಕ್ರೀಡೆಗಳಲ್ಲಿ ಭಾಗವಹಿಸುವಂಥದ್ದು. ಈಗಾಗಲೇ ಸಾಕಷ್ಟು ಯುವಕರು, ಯುವತಿಯರು ಕೂಡ ನೋಂದಾಯಿಸ ಹೆಸರನ್ನು ನೋಂದಾಯಿಸಿದ್ದಾರೆ. ಇನ್ನೂ ಎರಡು ದಿನ ಟೈಮ್ ಇದೆ. ಎಲ್ಲರೂ ಕೂಡ ನೋಂದಾಯಿಸುವ ಮುಖಾಂತರ ಯುವ ಪ್ರತಿಭೆಗಳು ಹೊರಹೊಮ್ಮಬೇಕು. ದೇಶದ ಸರ್ವಾಂಗೀಣ ವಿಕಾಸಕ್ಕಾಗಿ ಮಕ್ಕಳು ಎಲ್ಲಿ ಸದೃಢ ದೇಹ ದೇಹ ಇರ್ತಲ್ಲ, ಸದೃಢ ಮನಸ್ಸು ಇರ್ತದಂತ, ಹಾಗೆ ಕ್ರೀಡೆಯಲ್ಲಿ ಭಾಗವಹಿಸುವ ಮುಖಾಂತರ ಪ್ರತಿಭೆಯನ್ನು ಹೊರಹೊಮ್ಮಿಸುವಂಥ ಕೆಲಸವನ್ನು ಸಂಸದರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಎಪ್ಪತ್ತೊಂದರ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ವಂದನೆ, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾಳೆ ಹದಿನಾರು ಮತ್ತು ಹದಿನೇಳು ಸಂಸದರ ಒಂದು ಕ್ರೀಡಾ ಉತ್ಸವನ ಹಂಗರಕಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕ್ರೀಡಾ ಉತ್ಸವದಲ್ಲಿ ಕಬಡ್ಡಿ, ಖೋ ಖೋ ಹಾಗೂ ವಾಲಿಬಾಲ್ ತಂಡಗಳು ಭಾಗವಹಿಸ್ತಾ ಇದ್ದಾವೆ ಗುಂಪು ತಂಡಗಳಾಗಿ. ಹಾಗೂ ವೈಯಕ್ತಿಕವಾಗಿ ಎಂಟುನೂರು ಮೀಟರ್, ನೂರು metre, high jump, long jump ಹಾಗೂ ಗುಂಡೆಸೆತಗಳು ಮಾಡ್ತಾ ಇದ್ದಾವೆ. ಅದೇ ರೀತಿಯಾಗಿ ವೈಯಕ್ತಿಕವಾಗಿ ಇದ್ದಂಥವ್ರಿಗೂ ಬಹುಮಾನ ಇದೆ. ಆಮೇಲೆ ಗುಂಪುಗಳ ತಂಡಗಳು ಬಹುಮಾನ ವಿತರಣೆ ಇದೆ. ಗುಂಪು ತಂಡಕ್ಕೆ ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ಹತ್ತು ಸಾವಿರ ಬ ಪ್ರಥಮ, ತ್ರಿ ದ್ವಿತೀಯ, ತೃತೀಯ ಈ ರೀತಿ ಇದೆ. ಅದೇ ರೀತಿಯಾಗಿ ಗುಂಪು ಮತ್ತು ವೈಯಕ್ತಿಕ ತಂಡಗಳಿಗೆ ಏಳು ಸಾವಿರ, ಆಮೇಲೆ ನಾಲ್ಕು ಸಾವಿರ, ಮೂರು ಸಾವಿರ ಇದೆ. ಇದು ಸಂಸದರ ಒಂದು ಖೇಲ ಅವರ ಪ್ರಾಯೋಜಕತ್ವ ನಡೆಯುವಂಥ ಸಂಸದರ ಖೇಲ್ ಉತ್ಸವದ ಒಂದು ಕಾರ್ಯಕ್ರಮದ ವಿವರ. ಶಂಕರ್ ಕುಮಾರ್ ದೇಸಾಯಿ, ಧಾರವಾಡ ಎಪ್ಪತ್ತೊಂದು ಗ್ರಾಮೀಣ ಮಂಡಲ.